ಉತ್ತರ ಸಮಾಚಾರದಲ್ಲಿ ಮೊದಲ ಸುದ್ದಿ ಹಾವೇರಿ ಜಿಲ್ಲೆಯದ್ದು. ಹಾವೇರಿ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ? ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರ್ತಾ ಇದೆ. ಸಾಲ ಕೊಡುವಾಗ ಯಾವ ಕಂಡೀಷನ್ ಇಲ್ಲ, ಆದ್ರೆ ತೀರಿಸದಿದ್ರೆ ಬಿಡಲ್ಲ. ಎಷ್ಟೇ ಕಷ್ಟ ಇದ್ರೂ ಬಡ್ಡಿ ಸಮೇತ ಸಾಲ ತೀರಿಸಲೇಬೇಕು ಅಂತ ದುಂಬಾಲ್ ಬಿದ್ದಿದ್ದಾರೆ. ನೇಣ್ ಬೇಕಿದ್ರು ಹಾಕೊಳ್ಳಿ, ನಮ್ ಸಾಲ ತೀರಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಸಾಲ ತೀರಿಸದೆ ಹೋದ್ರೆ ಮನೆಗೆ ಬಂದು ಮರ್ಯಾದೆ ಕಳೀತಾರೆ. ಸಾಲ ಕಟ್ಟುವಂತೆ ಪಟ್ಟು ಹಿಡಿದು ಮನೆಯಲ್ಲೇ ಠಿಕಾಣಿ ಹೂಡ್ತಾರೆ. ಆ ರೀತಿಯ ಟಾರ್ಚರ್ ಆಗ್ತಾ ಇದೆ ಮೈಕ್ರೋ ಫೈನಾನ್ಸ್ ಹಾವಳಿ. ಇದು ರಾಣಿಬೆನ್ನೂರು ಪಟ್ಟಣದಲ್ಲಿ ಈ ರೀತಿ ಮೈಕ್ರೋ ಫೈನಾನ್ಸ್ ಕಾಟ ಮಿತಿ ಮೀರ್ತಾ ಇದೆ. ರೋಸ್ ಹೋಗಿದ್ದಾರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಟಾರ್ಚರ್ಗೆ ಇಲ್ಲಿನ ಮಹಿಳೆಯರು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಈ ರೀತಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಅವರ ವಿರುದ್ಧ ಡಿಸಿ ಕಚೇರಿ ಎದುರು ಪ್ರತಿಭಟಿಸಿದ್ದಾರೆ. ರಾಣಿಬೆನ್ನೂರು ಪಟ್ಟಣದಲ್ಲಾಗಿರುವಂತಹ ಘಟನೆ ಇದು. ಸುಮಾರು ನಾಲ್ಕು ಲಕ್ಷ ಸಾಲವನ್ನ ಪಡೆದಿದ್ರು ಶೈಲಾ ಹಾದ್ರಗೆ. ಮನೆಯಲ್ಲಿ ವಿಕಲಚೇತನ ಮಗುವಿದೆ, ಸ್ವಲ್ಪ ಸಮಯ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಫೈನಾನ್ಸ್ ಸಿಬ್ಬಂದಿ ಬಳಿ ಮನವಿ ಮಾಡ್ಕೊಂಡಿದ್ದಾರೆ. ಆದ್ರೂ ಸಿಬ್ಬಂದಿ ಬಿಟ್ಟಿಲ್ಲ. ಕಂಡ್ ಕಂಡಲ್ಲಿ ಸಾಲ ತೀರಿಸುವಂತೆ ಬಂದು ಬಂದು ಕೇಳ್ತಿದ್ದಾರೆ, ಮಾನ ಹರಾಜು ಹಾಕ್ತಿದ್ದಾರೆ ಅಂತ ಶೈಲಾ ಕಣ್ಣೀರ್ ಹಾಕ್ತಿದ್ದಾರೆ. ಫೈನಾನ್ಸ್ ಸಿಬ್ಬಂದಿಯ ಕಾಟಕ್ಕೆ ಬೇಸತ್ತು ಈಗ ಮಹಿಳೆಯರೆಲ್ಲ ಬಂದು ಡಿಸಿ ಕಚೇರಿ ಎದುರು ಪ್ರತಿಭಟಿಸಿದ್ದು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯ ಉಪಟಳಕ್ಕೆ ಸುಸ್ತಾಗಿ ಹೋಗಿದ್ದಾರೆ ಸಾಲಗಾರರು. ಸಾಲ ಕೊಡುವಾಗ ಯಾವುದೇ ಕಂಡೀಷನ್ ಹಾಕಲ್ಲ, ಆದ್ರೆ ಸಾಲ ತೀರಿಸೋದು ಕೊಂಚ ವಿಳಂಬ ಆದ್ರೂ ಕೂಡ ಬಿಡೋದೇ ಇಲ್ಲ. ಈ ರೀತಿಯಲ್ಲಿ ಟಾರ್ಚರ್ ಇದು ಈಗ ನಿದ್ದೆಗೆಡಿಸಿದೆ ಸಾಲ ಪಡೆದವರ ಆಕ್ರೋಶಕ್ಕೂ ಕಾರಣ ಆಗಿದೆ.
ಸೊ ಯಾವ್ಯಾವ ಮೈಕ್ರೋ ಫೈನಾನ್ಸ್ಗಳ ಕಾಟ ಶುರುವಾಗಿದೆ? ಬಿ ಎಸ್ ಎಸ್, ಆಶೀರ್ವಾದ, ಗ್ರಾಮೀಣ ಕೂಟ, ಸಾಟಿನ್, ಬಂಧನ, ಸ್ಪಂದನ, ಹೀಗೆ ಅನೇಕ ಮೈಕ್ರೋ ಫೈನಾನ್ಸ್ಗಳಿದೆ ರಾಣೆಬೆನ್ನೂರಿನಾದ್ಯಂತ. ಈಗ ಕಿರುಕುಳದ ಆರೋಪ ಮಾಡ್ತಾ ಇದ್ದಾರೆ ಸಾಲ ಪಡೆದಂತವರು. ಡಿಸಿ ಕಚೇರಿ ಮುಂದೆ ಕುಳಿತು ನೊಂದ ಮಹಿಳೆಯರು ಪ್ರತಿಭಟಿಸ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕರೆಸಿ ಜಿಲ್ಲಾಧಿಕಾರಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಾನವೀಯತೆ ಮೀರಿದ್ರೆ ನೋಟಿಸ್ ನೀಡ್ತೀವಿ ಅಂತ ಎಚ್ಚರಿಸಿದ್ದಾರೆ ಡಿಸಿ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೆ ಡಿಸಿ ವಿಜಯ್ ಮಹಾಂತೇಶ್ ವಾರ್ನ್ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ಈ ನಗರದಾದ್ಯಂತ ತಲೆ ಎತ್ತಿರುವಂತಹ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದಂತವರ ಕತೆ ಇದು. ಬೀದಿಗೆ ಬೀಳುವಂತಹ ಪರಿಸ್ಥಿತಿ ಇದೆ. ಮನೆಗೆ ಬಂದು ಟಾರ್ಚರ್ ಕೊಡ್ತಾರೆ, ಮಾನ ಮರ್ಯಾದೆ ತೆಗಿತಾರೆ. ಸಾಲ ಕೊಡುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಕಂಡೀಷನ್ಸ್ಗಳನ್ನ ಹಾಕೋದಿಲ್ಲ. ಇದು ಒಂದು ರೀತಿಯಾದಂತಹ ಸ್ಟ್ರಾಟರ್ಜಿ. ಆರಾಮಾಗಿ ಸಾಲ ತೆಗೆದುಕೊಂಡು ಬಿಡ್ತಾರೆ ಅನ್ನುವಂಥ ಮೈಂಡ್ ಸೆಟ್ ನಲ್ಲಿ ಸಾಲ ಪಡೆಯೋರು ಇರ್ತಾರೆ. ಯಾವುದೇ ಕಂಡೀಷನ್ಸ್ಗಳು ಇಲ್ಲ. ಅದಾದ ಮೇಲೆ ಎರಡು ಪರ್ಸೆಂಟ್ ಬಡ್ಡಿ ಕೊಡ್ಲೇಬೇಕು. ಬಡ್ಡಿ ಮಿಸ್ ಆದ್ರೆ ಆಗ ಇವರ ಉಪಟಳ ಕಾಟ ಶುರುವಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಮನೆಗೆ ಬಂದು ಕುಳಿತುಕೊಳ್ತಾರೆ.
ಲೋನ್ ಕೊಟ್ಟಾರ. ನಿಮ್ಮ ತಾಯಿ ಹೇಳೇ ಕೊಟ್ಟನ ಲೋನ್? ನಿಮ್ ತಾಯಿ ಹೆಸರು ಕೊಟ್ಟನ ಲೋನ್?
ಬಾಯ್ ಮಾಡಕ್ ಹೋಗ್ಬೇಡ್ರಿ, ನೀವು ಬಾಯ್ ಮಾಡಕ್ ಹೋಗ್ಬೇಡ್ರಿ.
ಯಾಕೆ ಬಾಯ್ ಮಾಡ್ಬೇಕು? ಯಾಕೆ ಬಾಯ್ ಯಾಕೆ ಬಾಯ್ ಮಾಡ್ಬಾರ್ದು? ಯಾಕೆ ಬಾಯ್ ಮಾಡ್ಬಾರ್ದು?
ಇಲ್ಲಿ ನಿಂತ್ಕೊಂಡು ಬಾಯ್ ಮಾಡ್ತೀರಿ ನೀವು, ಇಲ್ಲಿ ಬಂದ್ ಬಾಯ್ ಮಾಡ್ಬೇಡ್ರಿ, ಅಲ್ಲಿ ನಿಂತ್ಕೊಂಡ್ ಬಾಯ್ ಮಾಡ್ರಿ.
ಯಾಕೆ ಕಟ್ಟಂಗಿಲ್ಲ?
ಕಟ್ಟೋದಿಲ್ರಿ.
ಯಾಕೆ ಕಟ್ಟಂಗಿಲ್ಲ ನೀವು?
ಯಾಕೆ ಕಟ್ಟೋದಿಲ್ರಿ?
ರೆಕಾರ್ಡ್ ಮಾಡಿ ಯಾಕೆ ಕಟ್ಟಂಗಿಲ್ಲ?
ಯಾಕೆ ಕಟ್ಟೋದಿಲ್ಲ ಹೇಳ್ರಿ.
ಯಾಕೆ ಕಟ್ಟಂಗಿಲ್ಲ?
ಹೇಳ್ರಿ, ಯಾರು ಹೇಳ್ಯಾರಮ್ಮ ಕಟ್ಬಾರ್ದಂತ ಸಾಲನ? ಮತ್ ಯಾಕೆ ಕಟ್ಟಲ್ಲಮ್ಮ ಸಾಲ ತಕೊಂಡ್?
ನೀ ಯಾಕೆ ಕಟ್ಟಲ್ಲ?
ಏಟ್ ಟಾರ್ಚರ್ ಕೊಟ್ಟವಮ್ಮ ನಾವು ಸಾಲ ಮೂರ್ ನಾಲ್ಕು.
ಯಾವ ರೀತಿಯ ಟಾರ್ಚರ್ ಅಂತಂದ್ರೆ ನೀವು ನೇಣು ಬೇಕಾದ್ರೂ ಹಾಕೊಳ್ಳಿ, ನಮ್ಮ ಸಾಲ ತೀರಿಸಿ ಅನ್ನುವಂತಹ ಪಟ್ಟು ಒಂದು ರೀತಿ ಪ್ರಚೋದನಕಾರಿಯಾಗಿ ಮಾತನಾಡದಂತೆ ಆಗತ್ತೆ. ಹಾಗಾಗಿಯೇ ಜಿಲ್ಲಾಧಿಕಾರಿಗಳು ಈ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯನ್ನ ಕರೆಸಿ ವಾರ್ನಿಂಗ್ ಕೊಟ್ಟಿರೋದು, ಮಾನವೀಯತೆ ಮೀರಬೇಡಿ, ನೋಟಿಸ್ ಕೊಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಖಾಸಗಿ ಮೈಕ್ರೋ ಫೈನಾನ್ಸ್ನವರು ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಮಧ್ಯಾಹ್ನ ಹೋಗಿ ನಾವು ಸಾಲ ಕೊಡ್ತೀವಿ ಅಂತೇಳಿ ಅವ್ರನ್ನ ಅಪ್ರೋಚ್ ಆಗಿ ಬಹಳ ಕಷ್ಟದಲ್ಲಿರ್ತಾರೆ. ಅಂಥವ್ರನ್ನ ಭೇಟಿಯಾಗಿ ಅವ್ರ ಮನವೊಲಿಕೆ ಮಾಡಿ ಅವ್ರಿಗೆ ಸಾಲನೂ ಕೊಡ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ಏನು ಕಂತುಗಳನ್ನು ತುಂಬೋದು ಬರುತ್ತಲ್ಲ, ಸಾಲದ ಕಂತನ್ನ, ಆ ಸಂದರ್ಭದಲ್ಲಿ ಟಾರ್ಚರ್ ಇಕ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ಆರೋಪಗಳು ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದೆ. ಮಾತನಾಡಿಸ್ತೀನಿ ನಾನು, ನೊಂದಂಥವ್ರು ಇದ್ದಾರೆ, ಮುಖಂಡರು ಇದ್ದಾರೆ, ಮಾತನಾಡಿಸ್ತೀನಿ. ತಾಳಿ ಒತ್ತೆ ಇಟ್ಟಾದ್ರೂ ಪರವಾಗಿಲ್ಲ, ನಮ್ಮ ಕಂತು ಕಟ್ಟಿ ಅನ್ನೋ ಒಂದು ಲೆಕ್ಕದಲ್ಲಿ ಇವತ್ತು ಮೈಕ್ರೋ ಫೈನಾನ್ಸ್ನವ್ರು ಬಂದು ನಿಂತ್ಕೊಂಡಿದ್ದಾರೆ. ಅಂತ ಅನುಭವ ಆಗಿದೆಯಮ್ಮ ನಿಮಗೆ?
ಆಗಿದೆ ಸರ್. ನಾವು ಫಸ್ಟ್ ಬಂದು ನಾವು ಸಂಘಗಳು ಮಾಡಿರಿ, ನೀವು ಗುಂಪು ಮಾಡಿಕೊಡ್ರಿ, ನಾವು ಲೋನ್ ಕೊಡ್ತೀವಿ, ಕಂತು ಕಂತವಾಗಿ ಕಟ್ಟಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ನಾವು ಆ ರೀತಿ ನಾವು ತೊಗೊಂಡ್ವಿ. ನಮ್ದು ಆರ್ಥಿಕ ಪರಿಸ್ಥಿತಿ ಚಲೋ ಇತ್ತು, ಚೆನ್ನಾಗಿ ದುಡಿದ್ವಿ, ಕಟ್ತಾ ಬಂದ್ವಿ. ಈಗ ನಮಗೆ ನಮಗೆ ನಮ್ಮ ಮನೆಯವ್ರು ದುಡಿಯಂಗಿಲ್ಲ. ನನ್ನಂಥ ನಾಲ್ಕು ಮಂದಿ ಗಂಡು ಮಕ್ಕಳು ಪಾರ್ಸಿ ಹೊಡೆದು ಏನೋ ತೊಂದರೆ ಆಗಿ ಮನೆಗೆ ಬಿದ್ದಿದಾರ. ಇಲ್ಲಪ್ಪ ನನ್ನ ಪರಿಸ್ಥಿತಿ ಹಿಂಗೈತಿ, ಟೈಮ್ ಕೊಡ್ರಿ, ಇವತ್ತೆಲ್ಲ ನಾಳೆ ಕಟ್ತೀನಿ, ಬೇಡ ಮುಂದಿನ ತಿಂಗಳು ಕಟ್ತೀನಿ, ಎರಡು ಸಾವಿರ ರೂಪಾಯಿ ಕಟ್ಟಲ್ಲ ಒಂದು ಸಾವಿರ ರೂಪಾಯಿ ಕಟ್ತೇನಪ್ಪ, ಕಟ್ಟಿಸ್ಕೊಂಡು ಹೋಗ್ರಿ ಅಂದರೆ ಇಲ್ಲ, ಕಟ್ಟಲೇಬೇಕು, ನೀವೇನಾದರೂ ಮಾಡ್ರಿ, ಎಲ್ಲಾದರೂ ಹೋಗ್ರಿ, ಕೊನೆ ನೇಣು ಹಾಕೊಳ್ರಿ, ನಿಮ್ದು ಡೆತ್ ಸರ್ಟಿಫಿಕೇಟ್ ತಂದು ಕೊಡ್ರಿ, ಸಾಲ ಮನ್ನಾ ಆಕತಿ, ಇನ್ಶೂರೆನ್ಸ್ ಹಣ ಬರ್ತೈತಿ. ನೋಡಪ್ಪ, ಅವ್ರು ಇವ್ರು ಸತ್ರು, ಅವ್ರು ಸತ್ತಂಗೆ ನಾವು ಸಾಯ್ಬೇಕಾ? ಇಲ್ಲ, ಅವ್ರು ಸತ್ತಂಗೆ ನಾವು ಸಾಯಲ್ಲ, ನಾವು ಎಷ್ಟಾಗಲಿ ಕಟ್ಟಿ ಮುಟ್ಟಿಸ್ತೇವೆ, ನಾವು ಸಾಲ ಅಂತೂ ಮನ್ನಾ ಮಾಡಲ್ಲ ಅಂತಂದರೆ ಅವ್ರು ಸತ್ತರೆ ಅವ್ರಿಗೆ ಇನ್ಶೂರೆನ್ಸ್ ಅವ್ರಿಗೆ ಹೆಣ್ಣು ಹೆಂಡ್ತಿರಿಗೆ ದುಡ್ಡು ಬರ್ತೈತಿ. ಅಚಾನಕ್ ದೊಡ್ಡಪೇಟೆಯಲ್ಲಿ ನಮ್ಮಲ್ಲಿ ಒಬ್ಬ ಗಣಮಗ ಸತ್ತ ನೇಣು ಹಾಕೊಂಡು, ಇದೇ ಸಂಘ ಸಂಸ್ಥೆ ಒಳಗೇನೆ ಬೇರೆ ಕಡೆ ವಾರ ಬಡ್ಡಿ ತಿಂಗಳ ಬಡ್ಡಿ ತೊಗೊಂಬಂದು ಇವ್ರು ಮರ್ಯಾದೆ ತೆಗಿತಾರ ಅಂತೇಳಿ ಅಲ್ಲಿ ಸಾಲ ತೊಗೊಂಬಂದು ಕಟ್ಟಿದ್ಕೆ ಎರಡು ಕಡೆ ಟಾರ್ಚರ್ ಆಗಿ ಒಬ್ರು ಸತ್ರು, ಒಬ್ಬ ಹೆಣ್ಮಗಳು ಸತ್ಲು. ಇದೆಲ್ಲ ನೋಡಿ ನೋಡಿ ನಮ್ಮ ರಾಣೆಬೆನ್ನೂರು ತಾಲೂಕಿನಾಗ ಆಲ್ಮೋಸ್ಟ್ ಭಾಳ ಜನ ಸತ್ತಿದ್ದಾರೆ, ಓಡೋಗಿದ್ದಾರೆ ಮನೆ ಬಿಟ್ಟು, ಮಕ್ಕಳು ಮರಿ ಬಿಟ್ಟು ಓಡೋಗಿದ್ದಾರೆ.
ಓಡೋಗ್ಬಿಟ್ಟಿದ್ದಾರೆ.
ಅವ್ರು ಎಲ್ಲೋ ಅಲ್ಲಿ ಹೋದ್ರು ಅವ್ರಿಗೆ ಇರಕ್ಕೆ ಸ್ಥಳ ಇಲ್ಲ, ಎಲ್ಲೋ ಒಂದ್ ಹತ್ರ ಕುತ್ಕೊಂಡಾರ, ತಿನ್ನಕ್ಕೆ ಕೂಲ್ಟಿಲ್ಲ, ಎಷ್ಟೋ ಜನ ವಾಪಸ್ ಬರೋಕ್ಕೂ ಅವ್ರಿಗೆ ಹೊಳ್ ಬರೋಕ್ಕೆ ಮಕ ಇಲ್ಲ. ನಮ್ದು ಏನು ರಿಕ್ವೆಸ್ಟ್ ಅಂದ್ರೆ, ಯಾವ ಹೆಣ್ಣು ಮಗಳದು ಇನ್ನು ಆರು ತಿಂಗಳ ಒಂದು ವರ್ಷ ಸಾಲ ಕಂತು ಐತೋ ಅದನ್ನ ಒಂದು ವರ್ಷ ಎರಡು ವರ್ಷ ಮುಂದುವರಿಸ್ಬೇಕು. ಸಾವಿರ ರೂಪಾಯಿ ಕಟ್ಟಲ್ಲಿ ಐದ್ನೂರು ರೂಪಾಯಿ ಕಟ್ಟಿ ಮುಟ್ಟಿಸ್ತೀವಪ್ಪ. ಯಾವ ಹೆಣ್ಮಕ್ಳು ಓಡೋದಂಗೆ ನಾವು ಓಡ್ ಹೋಗಲ್ಲ, ನಾವು ನಿಯತ್ತಾಗಿ ದುಡ್ದು ನಮ್ಮ ಹತ್ರ ಇದ್ದಷ್ಟು ನೀವು ಕಟ್ಟಿಸ್ಕೋಬೇಕು. ಅವ್ರು ಹೋದಂಗೆ ನಾವು ಹೋಗೋಣ ಓಡಂದ್ರೆ ಹೋಗ್ರಿ, ಏನು ಮಾಡ್ಕೊಂತೀರ ನೀವು, ಓಡೋಗ್ರಿ ಅಂತ ಹೇಳ್ತಾರೆ ಅವರು. ಇದು ನಮ್ಮ ಸರ್ಕಾರದವರಾಗಲಿ ಯಾವ ಸಂಘ ನಮಗೆ ಇದನ್ನ ನಮಗೆ ರಕ್ಷಣೆ ಕೊಡಬೇಕು. ಆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹೋಯ್ತು. ಆ ನಾವು ಒಂದು ಬಿಸಿ ಊಟದ ಹೆಣ್ಮಗಳು, ನಾವು ಕ ದುಡ್ದು ಕಟ್ತೀನಂದ್ರೆ ನಾನು ಕೆಲ್ಸಕ್ಕೆ ಹೋದ್ರೆ ನಿಂದ ಬೆನ್ನ ನಿನ್ನೆ ನಿನ್ನೆ ಮೊನ್ನೆನೇ ನನಗೆ ಬೆನ್ನ ಬೆನ್ನಗಲಾಗಿ ಆಟೋದಾಗ ಹೋದ್ರೆ ಅಲ್ಲಿ ಬೆನ್ನತ್ತದು, ನಾ ಯಾವ ಓಣಿಗಲ್ಲೆಲ್ಲ ನನಗೆಲ್ಲ ಕೊಟ್ಟಿದ್ದಾರೆ. ಇನ್ನೂ ಒಂದು ಏನು ಮುಖ್ಯ ಪಾಯಿಂಟ್ ಅಂದರೆ, ಬಾಡಿಗೆ ಮನೆಯಲ್ಲಿದ್ದು ಜೀವನ ಮಾಡೋಕ್ಕೂ ಬಿಡ್ತಾ ಇಲ್ಲ ಹೆಣ್ಮಕ್ಳಿಗೆ. ಆ ಬಾಡಿಗೆ ಮನೆಯವರು ನಿಮ್ಮ ಸಂಘದವ್ರು ಬಂದು ಗಲಾಟೆ ಮಾಡ್ತಾರಮ್ಮ, ಎಂಟು ಹತ್ತು ಮಂದಿ ಮನೆ ಬಿಟ್ಟು ಹೋಗ್ರಿ ಅಂತಿದ್ದಾರೆ ಅವ್ರಿಗೆ. ಅವ್ರ ಮನೆ ಬಿಟ್ಟು ಅವ್ರು ಬಾಡಿಗೆದಾರು ಕಳಿಸಿದ್ರೆ ಅವ್ರು ಎಲ್ಲಿ ಹೋಗ್ಬೇಕು?
ಸರ, ಇವತ್ತು ಕಾನೂನಿನಡಿಯಲ್ಲಿ ಏನು ಲೇವಾದೇವಿಯ ಕಾಯ್ದೆ ಕಾಲಮ್ ಒಂಬತ್ತರ ಅಡಿಯಲ್ಲಿ ಇವರು ಏನು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಕೇಳ್ಬೇಕಂತ ರೂಲ್ಸ್ ಇದೆ. ಅವರು ಕಟ್ಟಿದ್ರೆ ಕಟ್ಸ್ಕೋಬೇಕಂತ ಕಾನೂನು ಹೇಳ್ತತಿ. ಇವ್ರು ಏನಿಲ್ಲ, ಅವರು ಕಟ್ಟಲಿಲ್ಲ ಅಂದ್ರೆ, ಅವ್ರ ಮನೆಯಲ್ಲಿಲ್ಲ ಅಂದ್ರೆ ಅವರು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಹೋಗಿ ಎಂಟತ್ತು ಮಂದಿ ನಿಂತ್ಕೊಂಡು ಅಲ್ಲಿ ಅವಮಾನಗೊಳಿಸೋದು. ಫೋನಿನ ಮುಖಾಂತರ ಒಂದು ನೂರು ಇನ್ನೂರು ಸಲ ಫೋನ್ ಮಾಡ್ತಾರೆ. ಅವ್ರಿಗೆ ಹಂಗೆ, ಏ ನೀವು ಕಟ್ಲಿದ್ರೆ ನಿಮ್ಮ ಮನೆ ಹರಾಜು ಹಾಕ್ತೇವಿ, ನಿಮ್ಮನ್ನ ಏ ಆಧಾರ್ ಕಾರ್ಡ್ ಸಿವಿಲ್ ತೆಗಿತೀವಿ, ನೀವು ನಿಮ್ಮ ಮನೆ ಯಾರ ಮಾರಿ ಕಟ್ಬೇಕು, ನಾವು ಕಟ್ಟೋವರೆಗೂ ಹೋಗೋದಿಲ್ಲ ಅಂತ ಹೇಳಿ ಒಬ್ಬರು ಬಂದಿರ್ತಾರೆ. ಅಲ್ಲಿ ಒಂದು ಹತ್ತು ಹನ್ನೆರಡು ಮಂದಿ ಕರ್ಸ್ಕೊಂತಾರ.
ಇಂತಹ ಒಂದು ಒತ್ತಡ ದೌರ್ಜನ್ಯ ಮಾಡ್ತಾ ಇರುವಂಥ ಮೈಕ್ರೋ ಫೈನಾನ್ಸ್ಗಳ ಆಟಾಟೋಪಕ್ಕೆ ಬ್ರೇಕ್ ಹಾಕುವಂತಹ ಎಲ್ಲ ಒಂದಿಷ್ಟು ಪ್ರಯತ್ನಗಳನ್ನ ಸರ್ಕಾರ ಮಾಡಬೇಕಾಗಿದೆ. ಇಲ್ಲಾಂದರೆ ಈ ದೌರ್ಜನ್ಯಗಳು ಮುಂದುವರಿಯುತ್ತೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, ಹಾವೇರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.